ॐ दक्षिणमुखाय पंचमुख हनुमते करालवदनाय नारसिंहाय ॐ हां ह्रीं हूं हौं हः सकल भीत प्रेत दमनाय स्वाहा। ॐ।
ಸರ್ವರಿಗೂ ನಮಸ್ಕಾರ. ನಾನು ನಿಮ್ಮ ಆತ್ಮೀಯ ವಾಸ್ತುಯೋಗಿ ಡಾಕ್ಟರ್ ರಮೇಶ್ ಕಾಮತ್. ವಾಸ್ತು ಲೋಕ ಪ್ರಪಂಚಕ್ಕೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ಇದು ನನ್ನ ವಾಸ್ತು ಲೋಕದಲ್ಲಿ ವಾಸ್ತು ಬಗ್ಗೆ ಮಾತನಾಡ್ತಾ ಇರೋ ಐದನೇ ಮಾಲಿಕೆ, FIFTH ಎಪಿಸೋಡ್. ತಮಗೆಲ್ಲ ಹೇಳಿದ ಪ್ರಕಾರ ಪ್ರತಿ ಸೋಮವಾರ ಮತ್ತು ಪ್ರತಿ ಗುರುವಾರ ನನ್ನ ಒಂದೊಂದು ವಾಸ್ತು ಮಾಲಿಕೆಗಳು ಬರುತ್ತೆ. ನೀವು ಸಾಧ್ಯ ಆದರೆ ನನ್ನ ಈ ವಾಸ್ತು ಲೋಕ ಕಾರ್ಯಕ್ರಮಕ್ಕೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನನ್ನು ಒತ್ತಿ, ಆವಾಗ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನಾನು ಯಾವಾಗ ಯಾವಾಗ ನನ್ನ ಕಾರ್ಯಕ್ರಮನ ಹಾಕ್ತೀನೋ ಯೂಟ್ಯೂಬಲ್ಲಿ ಅವಾಗೆಲ್ಲ ಅದು ನಿಮಗೆ ದೊರಕ್ತಾ ಇರುತ್ತೆ, ಯಾವುದನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಬರೀ ವಾಸ್ತು ಸಲಹೆಗಳನ್ನ ಕೊಡೋದಿಲ್ಲ, ಅದ್ರ ಜೊತೆಗೆ ಆಧ್ಯಾತ್ಮಿಕ ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಅದರ ನಂತರ ವಾಸ್ತು ಪಾಠವನ್ನು ಹೇಳ್ಕೊಡ್ತೇನೆ. ಯಾರೂ ಹೇಳ್ಕೊಡೋದಿಲ್ಲ ರೀ ವಾಸ್ತು ಪಾಠನ. ನಂತರ ವಾಸ್ತು ಸಲಹೆಗಳನ್ನೂ ಕೊಡ್ತೀನಿ. ತುಂಬ ಜನ ವಾಸ್ತು ಸಲಹೆಗಾರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಮನೆ ಬಿಟ್ಬಿಡ್ರಿ, ಈ ಮನೆ ಒಡೆದಾಕ್ರಿ, ಅದನ್ನು ಮಾಡ್ರಿ, ಇದನ್ನು ಮಾಡ್ರಿ, ಇಲ್ಲಿಂದ ಕನ್ಯಾಕುಮಾರಿಯಿಂದ ಕಾಶ್ಮೀರ ತನಕ ಎಲ್ಲ ದೇವಸ್ಥಾನಗಳನ್ನ ಸುತ್ಕೊಂಡು ಬನ್ರಿ, ಬರೀ ಇಂತಹದ್ದೇ ಹೇಳ್ತಾ ಇರ್ತಾರೆ. ಪಾಪ ಒಂದು ಮನೆ ಕಟ್ಸೋದೇ ಕಷ್ಟ, ಆ ಥರದಲ್ಲಿ ಅದನ್ನು ಹೊಡೀರಿ ಮತ್ತೆ ಅದನ್ನು ಹೊಡೆದಾಕ್ಬಿಟ್ಟು ಹೊಸ್ದಾಗಿ ಕಟ್ಟಿ ಅಂತೆಲ್ಲ ಹೇಳಿದ್ರೆ ಆಗೋ ಮಾತೇನ್ರಿ ಅದು. ಪಾಪ ಯಾರೋ ಬಾವಿನಲ್ಲಿ ಬಿದ್ದಿದ್ರೆ ಸಮುದ್ರದಲ್ಲಿ ಹಾಕೋ ಕೆಲಸ ಅದು. ಆ ಕೆಲಸ ಖಂಡಿತ ನಾನು ಮಾಡೋದಿಲ್ಲ, ಯಾರಿಗೂ ಆ ತರಹ ಸಲಹೆಗಳನ್ನು ಕೊಡೋದಿಲ್ಲ. ಆಧ್ಯಾತ್ಮಿಕ ವಿಚಾರಕ್ಕೆ ಬಂದೆ, ಏನಾದ್ರು ಹೊಸ್ದು ಹೇಳ್ಬೇಕಲ್ಲ ನಿಮಗೆ. ನೀವು ಹೇಳ್ಬೋದು ಆಧ್ಯಾತ್ಮಿಕದಲ್ಲಿ ಏನು, ನನಗೆಲ್ಲ ಗೊತ್ತು. ಏನ್ರಿ ಗೊತ್ತು? ಅರಿವೇ ದೇವರು ಕಣ್ರಿ. ದೇವ್ರ ವಿಷಯನೇ ಮಾತನಾಡೋಣ, ಅರಿತುಕೊಳ್ಬೇಕು ನಾವು, ಅದೇ ದೇವರು. ಉದಾಹರಣೆಗೆ ತುಂಬ ಜನ ಕೇಳ್ತಾರೆ, ಸರ್ ಏನು ಸರ್ ದೇವರು ದೇವರು ಅಂತ ಹೇಳ್ತಾರೆ, ದೇವ್ರನ್ನ ತೋರಿಸ್ಬಿಡಿ ಸರ್, ಎಲ್ಲಿದ್ದಾನೆ ಸರ್ ಅಂತ ಹೇಳಿದಾಗ ನಾನು ಒಂದೇ ಒಂದು ಮಾತು ಹೇಳ್ತೇನೆ, ದೇವರು ನನ್ನಲ್ಲಿದ್ದಾನೆ, ನಿಮ್ಮಲ್ಲಿದ್ದಾನೆ, ಎಲ್ಲೆಲ್ಲೂ ಇದ್ದಾನೆ, ಅಣು ರೇಣು ತೃಣಕಾಷ್ಟದಲ್ಲೂ ಇದ್ದಾನೆ ಅಂತ ಹೇಳ್ತೀನಿ ನಾನು. ಹಾಗಾದ್ರೆ ತೋರಿಸಿ ಸರ್. ಖಂಡಿತ ಮೂರೇ ಮೂರು ಪ್ರಶ್ನೆಯಲ್ಲಿ ನಿಮಗೆ ದೇವರನ್ನ ತೋರಿಸ್ಬಿಡ್ತೇನೆ. ದೇವ್ರು ಬೇರೆ ಅಲ್ಲ, ವಾಸ್ತು ಬೇರೆ ಅಲ್ಲ, ಪಂಚಭೂತಗಳೇ, ಎಲ್ಲದರಲ್ಲೂ ದೇವರು ಅಡಕವಾಗಿದ್ದಾನೆ. ಮೂರು ಪ್ರಶ್ನೆ ಅಂತ ಹೇಳಿದೆ. ಮೊದಲನೇ ಪ್ರಶ್ನೆ, ನೀವು ಒಂದೇ ಒಂದು ದಿವಸ ಊಟ ಮಾಡದೆ ಇರಬೇಕು, ಆಗತ್ತಾ? ಎಲ್ಲಿ ಸರ್ ಆಗತ್ತೆ? ಯಾಕ್ರಿ ಆಗೋದಿಲ್ಲ? ಎಷ್ಟೋ ಮಂದಿ ಪಾಪ ವಯಸ್ಸಾದಂಥದ ಅಜ್ಜಿಗಳು ಅವರೆಲ್ಲ ದೇವ್ರ ಹೆಸರಿನಲ್ಲಿ 3-3 ದಿನ ಉಪವಾಸ ಮಾಡಿದವರಿಲ್ವಾ? ನೀರು ಬಿಟ್ಟು ಏನು ತೆಗೆದುಕೊಳ್ಳೋದಿಲ್ಲ. ನಮ್ಮ ಜೈನ ಸಂಪ್ರದಾಯದಲ್ಲಿ 40 ದಿವಸ ಏನೂ ತಿನ್ನೋದಿಲ್ಲ, ಬರೀ ನೀರು ಕುಡ್ಕೊಂಡಿರ್ತಾರೆ. ಸಾಧ್ಯ ಇದೆ ರೀ? ಆಯ್ತು, ಇವಾಗ ಹೋಗ್ತೀರಾ, ಸಾಧ್ಯ ಇದೆ ಸರ್. ಎರಡನೇ ಪ್ರಶ್ನೆ ಕೇಳ್ತೀನಿ, ಒಂದು 6 ಗಂಟೆಗಳ ಕಾಲ ನೀರು ಕುಡಿದೇ ಇರಬೇಕು. ಆವಾಗಲೂ ಹೇಳ್ತೀರಾ ಆಗಲ್ಲ ಸರ್. ಯಾಕ್ರಿ ಆಗೋದಿಲ್ಲ? ಬೆಳಗಿಂದ ರಾತ್ರಿ ತನಕ ನೀವು ನೀರು ಕುಡಿದೇ ಇರ್ಬೋದು. ಬೆಳಗ್ಗೆ ಎದ್ದು ಕೂಡಲೇ 1-2 ಲೀಟರ್ ನೀರು ಕುಡಿದ್ಬಿಡಿ, ನಂತರ ನೋಡಿ ಉಚ್ಚೆಗೆ ಹೋಗ್ಬೋದಷ್ಟೇ. ಆದರೂ ಕೂಡ ಆ ನೀರು ಸಾಕಾಗತ್ತೆ ನಿಮಗೆ. ಇಲ್ಲೂ ದೇವ್ರು ಸಿಗ್ಲಿಲ್ಲ. ನಾ ಹೇಳಿದೆ ಮೂರೇ ಪ್ರಶ್ನೆ ದೇವ್ರು ತೋರಿಸ್ತೀನಿ ಅಂತ. ಮೂರನೇ ಪ್ರಶ್ನೆ ಏನು ಗೊತ್ತೇನ್ರಿ? ಒಂದು 10 ನಿಮಿಷ ಉಸಿರಾಡದೆ ಇರಬೇಕು. <laughs> ಎಲ್ಲಿ ಸರ್? ಅದೇ ರೀ, ಖಂಡಿತ 10 ನಿಮಿಷ ಏನೋ ಸರಿಯಾಗಿ 1 ನಿಮಿಷ ಇರ್ಲಿಕ್ಕಾಗೋದಿಲ್ಲ. ಅಂದರೆ ಉಸಿರೇ ದೇವರು. ಆ ಉಸಿರಿಲ್ಲ ಅಂತ ಹೇಳಿದ್ರೆ ಯಾರೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ಉಸಿರು ಎಲ್ಲಿದೆ? ನನ್ನಲ್ಲಿದೆ, ನಿಮ್ಮಲ್ಲಿದೆ, ಆಕ್ಸಿಜನ್ ರೂಪದಲ್ಲಿ ನಮ್ಮ ವಾತಾವರಣದಲ್ಲಿ ಇದೆ, ಎಲ್ಲೆಲ್ಲೂ ಇದೆ ಈ ಒಂದು ಉಸಿರು, ಆಮ್ಲಜನಕ, ಗಾಳಿ ಎಲ್ಲ. ವಾಸ್ತುತತ್ವದಲ್ಲಿ ಆ ನಿಮಿತ್ತ ನಮ್ಮ ವಾಯುವಿಗೆ ಬಹಳ ಪ್ರಾಧಾನ್ಯತೆ ಕೊಡ್ತಾರೆ. ನಾನು ಹೇಳಿದೆ ಅಲ್ವಾ ನಿಮಗೆ, ಮೂರೇ ಪ್ರಶ್ನೆಯಲ್ಲಿ ದೇವ್ರು ತೋರಿಸ್ತೀನಿ ಅಂತ. ಯಾರಿಗೆ ಬೇಕಾದ್ರೂ ನೀವು ತೋರಿಸ್ಬೋದ್ರಿ. ಇವಾಗ ಉಸಿರಿಲ್ಲದೆ ಇದ್ಬಿಡಪ್ಪ, ನಂತರ ಹೇಳಿ ದೇವರು ಅಂದ್ಕೊಳ್ಳೆ ಮನುಷ್ಯ ಥರ ಬಂದು ನಿಮ್ಮ ಎದುರುಗಡೆ ಪ್ರತ್ಯಕ್ಷ ಆಗಬೇಕಾಗಿಲ್ಲ, ಬೇರೆ ರೂಪದಲ್ಲಿರ್ತಾನೆ, ಈ ಪಂಚಭೂತ ತತ್ವಗಳ ರೂಪದಲ್ಲಿರ್ತಾನೆ. ಹಾಗೆ ಪಂಚಭೂತ ತತ್ವವೇ ದೇವರು, ಅದರಲ್ಲಿ ವಾಯು ಕೂಡ ಒಂದು. ಆ ನಿಮಿತ್ತ ಆ ವಾಯು ಎಲ್ಲರಲ್ಲೂ ಇದ್ದಾನೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಹೊಸ ವಿಚಾರ ಅಲ್ವೇನ್ರಿ? ನಮಗೆ ಗೊತ್ತಿದೆ, ಆದರೆ ಗೊತ್ತಿಲ್ಲ. ನೋಡಿ ಎಷ್ಟು ವಿಚಿತ್ರವಾಗಿದೆ ನಮ್ಮ ಹೇಳಿಕೆಗಳು. ಗೊತ್ತಿದೆ ಅಂತೀವಿ, ನಾನು ಹೇಳಿದ್ಮೇಲೆ ಗೊತ್ತಾಗುತ್ತೆ, ಹೌದು ಸರ್ ನೀವು ಹೇಳಿದ್ದೆ ಸರಿ ಸರ್ ಅಂದರೆ ಹೇಗೆ ನೀವು ಅದನ್ನು ಅರ್ಥ ಮಾಡ್ಕೊಳ್ತೀರಿ, ಹೇಗೆ ನಿಮ್ಮ ಅರಿವಿಗೆ ಅದು ಬರುತ್ತೆ ಅನ್ನೋದೇ ನಮ್ಮ ನಿಜವಾದ ಜ್ಞಾನ. ನಾನು ಹೇಳಿದೆ ಪಂಚಭೂತಗಳಿದೆ, ಅದ್ರ ಬಗ್ಗೆ ತಿಳ್ಕೊಂಡಿರಬೇಕು ವಾಸ್ತುತಜ್ಞರು. ಅಗ್ನಿ, ಜಲ, ವಾಯು, ಭೂ, ಆಕಾಶ. ನಂತರ ಹೇಳಿದೆ 4 ದಿಕ್ಕು, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ನಂತರ ಉಪದಿಕ್ಕುಗಳು, ಈಶಾನ್ಯ, ಆಗ್ನೇಯ, ವಾಯುವ್ಯ ಮತ್ತು ನೈಋತ್ಯ. ಈ ಒಂದೊಂದು ದಿಕ್ಕಿನ ಬಗ್ಗೆನೂ ನೀವು ತಿಳ್ಕೊಳ್ಬೇಕು ಅಂತ ಹೇಳಿದೆ. ನಂತರ ದೋಷ ಪರಿಹಾರದ ವಿಚಾರ.
ನೀವು ಏನು ಗೊತ್ತಿಲ್ಲದೆ ಹೋದರೂ ಕೂಡ ವಾಸ್ತು ತಜ್ಞರಾಗಬೇಕಾದ್ರೆ ಇದೊಂದು ಸಮರಾಂಗಣ ಸೂತ್ರಧಾರ ಅಂತ ಇದೆ, ಭೋಜರಾಜ ಮಹಾರಾಜರದ್ದು. ಪ್ರಶ್ನೆ ಮತ್ತು ಉತ್ತರದ ರೂಪದಲ್ಲಿ ಇದೆ ಈ ಪುಸ್ತಕ. ಇದನ್ನು ಸಾಧ್ಯವಾದರೆ ಖರೀದಿಸಿಬಿಟ್ಟು ಓದಿ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. ನಾನು ಯಾವುದೋ ಎಂಟಾಣೆದು ಯಾರೋ ಬರೆದಿರೋ ಪುಸ್ತಕನ ಹೇಳೋದಿಲ್ಲ, ಅದರಲ್ಲಿ ಫಿಗ್ ಆಫ್ ಇಮ್ಯಾಜಿನೇಷನ್ನೇ ಜಾಸ್ತಿ ಇರುತ್ತೆ. ಅದ್ರ ನಂತರ ಇನ್ನೊಂದು ಮಾನಸಾರ ಅಂತಿದೆ, ಸಾಧ್ಯ ಆದರೆ ಇದನ್ನು ಓದಿ. ಸಮರಾಂಗಣ ಸೂತ್ರಧಾರ, ಇದು ಮಾನಸಾರ. ಮಾನಸಾರ ಬರೀ ಒಂದು ಪುಸ್ತಕ ಅಲ್ಲ, 10 ಪುಸ್ತಕ ಇದೆ, 10 ಸಂಪುಟ. ಎಷ್ಟು ಮಟ್ಟಿಗೆ ಕಷ್ಟಪಟ್ಟಿರ್ತಾರೆ ಬರೀಲಿಕ್ಕೆ ಆ ಕಾಲದಲ್ಲಿ. ಒಂದು 500-600 ವರ್ಷದ ಹಿಂದಿನ ಪುಸ್ತಕ ನಾನು ಹೇಳ್ತಾ ಇದ್ದೇನೆ. ಹುಚ್ಚ ಅವ್ರಿಗೆ, ಅದರಲ್ಲಿ ವಿಪುಲವಾದ ಜ್ಞಾನವಿದೆ, ಎಲ್ಲೂ ದೇವರ ವಿಷಯನೇ ಹೇಳೋದಿಲ್ಲ ಅದರಲ್ಲಿ. ಹಾಗೆ ಆ ಪುಸ್ತಕನ ಸಾಧ್ಯ ಆದರೆ ಓದಿ. ಇವತ್ತು ನಿಮಗೆ ಹೇಳೋ ವಿಷಯ ಉತ್ತರ ದಿಕ್ಕು. ಆ ಉತ್ತರ ದಿಕ್ಕಿನ ಬಗ್ಗೆ ವರ್ಷ ಪೂರ್ತಿ ಮಾತಾಡ್ತಾ ಹೋಗ್ಬೋದು. ಉತ್ತರದ ಅಧಿಪತಿ ಯಾರು ಗೊತ್ತಾ ನಿಮಗೆ? ಅಧಿಪತಿ ಶಕ್ತಿ ಯಾವುದು ಅಂದರೆ ಕುಬೇರ. ಅಯ್ಯಯ್ಯೋ, ಏನು ಸರ್ ಕುಬೇರ ಮೇಲೆ ನಾವು ಎಷ್ಟು ದಿವಸ ತಪ್ಪಾಗಿ ತಿಳ್ಕೊಂಡಿದ್ವಲ್ಲ ಸರ್? ತಪ್ಪು ಇಲ್ಲ, ಸರಿನೂ ಇಲ್ಲ, ಎರಡೂ ಸರಿನೇ. ಉತ್ತರದಲ್ಲಿರೋದು ಕುಬೇರ. ಹಣಕಾಸು ವೃದ್ಧಿ ಮಾಡಲಿಕ್ಕೆ ಅಲ್ಲಿಂದ ಬಂದವನು ನೈಋತ್ಯದ ಕಡೆ ಬಂದು ಸೇರ್ಕೊಳ್ತಾನೆ. ಆ ನಿಮಿತ್ತ ನಾವು ನೈಋತ್ಯವನ್ನ ಕುಬೇರ ಮೂಲೆ ಅಂತ ಹೇಳ್ತೀವಿ. ಆದರೆ ನಿಜಕ್ಕೂ ಕುಬೇರ ಬರೋದೆಲ್ಲಪ್ಪ ಅಂತ ಹೇಳಿದ್ರೆ ಎಲ್ಲಿಂದಪ್ಪ ಅಂತ ಹೇಳಿದ್ರೆ ಉತ್ತರದಿಂದ ಬರ್ತಾನೆ. ಆ ಶಕ್ತಿ ಇಂದ ನಮಗೆ ಧನಕನಕ ವೃದ್ಧಿ ಆಗತ್ತೆ, ಯಜಮಾನನಿಗೆ ಆಯುರಾರೋಗ್ಯಗಳು ಉಂಟಾಗತ್ತೆ, ಮನೆಯಲ್ಲಿ ಶಾಂತಿ ನೆಲೆಸತ್ತೆ. ಆ ಉತ್ತರ ದಿಕ್ಕಿನಲ್ಲಿ ಶಾಂತಿ ಕಾಪಾಡಲಿಕ್ಕೋಸ್ಕರ ನೀರಿನ ಸೆಲೆ ಇರಬೇಕು. ಆ ನಿಮಿತ್ತ ನೀವು ನೀರು ಅಂತ ಯೋಚನೆ ಮಾಡಿದಾಗ ಒಂದು ನಲ್ಲಿ ಆಗಲಿ, ಒಂದು ಹಂಡೆ ಆಗಲಿ, ಅಥವಾ ಏನೇ ಒಂದು ನೀರಿನ ವಸ್ತುಗಳು, ಶುದ್ಧವಾದ ನೀರಿನ ವಸ್ತುಗಳು ಇರಬೇಕಾದ ಜಾಗ ಉತ್ತರ. ಸರ್ ಡ್ರೈನ್ ಹೋಗುತ್ತಲ್ಲ ಸರ್ ಮನೆ ಕಕ್ಕಸಿಂದ ಬಾತ್ರೂಮಿಂದೆಲ್ಲ ನೀರು, ಅದು ಉತ್ತರದ ಕಡೆ ಹೋದ್ರೆ ಒಳ್ಳೇದಾ ಅಂತ ಕೇಳಿದ್ರೆ ಇಲ್ಲ, ತಪ್ಪು. ಉತ್ತರದ ಕಡೆ ಯಾವುದೇ ಕಾರಣಕ್ಕೆ ಸಂಪ್ ಟ್ಯಾಂಕ್ ಮಾಡಬಹುದೇ ಹೊರತು ಡ್ರೈನೇಜ್ ಟ್ಯಾಂಕನ್ನು ನೀವು ಮಾಡಂಗಿಲ್ಲ. ಸೆಪ್ಟಿಕ್ ಟ್ಯಾಂಕ್ ಅಂತಾರಲ್ಲ, ಚರಂಡಿ ನೀರೆಲ್ಲ ಹೋಗೋದು, ಅದು ಉತ್ತರದಲ್ಲಿ ಮಾಡಲೇಬೇಡಿ. ಅದು ಪಶ್ಚಿಮದಲ್ಲಿ ಮಾಡಬಹುದು, ಉತ್ತರದಲ್ಲಿ ಮಾಡಬಾರ್ದು. ಒಂದು ಗೊತ್ತಾಯ್ತು ನಿಮಗೆ, ಉತ್ತರದಲ್ಲಿ ನೀರಿರಬೇಕು, ಶುದ್ಧವಾದ ನೀರಿರಬೇಕು, ಉತ್ತರದಲ್ಲಿ ಸ್ವಚ್ಛವಾಗಿರಬೇಕು. ಉತ್ತರದಲ್ಲಿ ನಮ್ಮ ಅಯಸ್ಕಾಂತ ಶಕ್ತಿಯ ಉತ್ತರದ ದಿಕ್ಕು ಆ ಕಡೆಗಿದೆ.
ಆಯಸ್ಕಾಂತದಲ್ಲಿ ಉತ್ತರ ದಿಕ್ಕಿನ ಶಕ್ತಿ ಹಾಗೇನೆ ದಕ್ಷಿಣ ದಿಕ್ಕಿನ ಶಕ್ತಿ ಅಂತಿದೆ. ನಾರ್ತ್ ಪೋಲ್, ಸೌತ್ ಪೋಲ್ ಅಂತ ಹೇಳ್ತೀವಲ್ಲ, ಹಾಗೆ ಉತ್ತರ ದಿಕ್ಕಿನ ಆಯಸ್ಕಾಂತೀಯ ಶಕ್ತಿಗಳು ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತೆ. ಆದ ಕಾರಣ ನಾವು ಉತ್ತರ ದಿಕ್ಕಿನಲ್ಲಿ ನಾವು ಯಾವುದೇ ತರಹದ ಓದೋದಾಗಲಿ, ಉತ್ತರ ದಿಕ್ಕಿನಲ್ಲಿ ಪೂಜೆ ಮಾಡೋದಾಗಲಿ, ದೇವರನ್ನ ವಿಗ್ರಹನ ಸ್ಥಾಪಿಸಿ ಅವೆಲ್ಲ ಬಹಳ ಒಳ್ಳೆಯದು. ಉತ್ತರ ದಿಕ್ಕಿನಲ್ಲಿ ಯಾವುದೇ ಅಡ್ಡಿ ಇರಬಾರ್ದು. ಉತ್ತರ ದಿಕ್ಕಿನ ಬೆಳಕು, ಉತ್ತರ ದಿಕ್ಕಿನಿಂದ ಬರೋ ಗಾಳಿ ಎಲ್ಲವೂ ಶುದ್ಧವಾಗಿರುತ್ತೆ. ಆ ದಿಕ್ಕಿನಿಂದ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಅಲ್ಟ್ರಾ ವೈಲೆಟ್ ರೇಸ್ ಅಂತ ಬರುತ್ತೆ, ನಿಮ್ಮ ಮನೆ ಒಳಗಡೆ ಬಂದರೆ ಬಹಳ ಒಳ್ಳೆಯದು. ಆ ಕಾರಣ ಅಲ್ಲಿ ಅತಿ ಎತ್ತರವಾದ ಗೋಡೆಗಳಾಗಲಿ ಇರಬಾರ್ದು, ಯಾವುದೇ ತಡೆ ಇರಬಾರ್ದು, ಅಲ್ಲಿಂದ ಬೆಳಕು ಮನೆ ಒಳಗಡೆ ಬರೋ ಥರ ಇರಬೇಕು. ಹಾಗೆ ಗಾಳಿ ಬೆಳಕಿಗೆ ಸಾವಕಾಶವಾಗಿ ಮನೆ ಒಳಗಡೆ ಪ್ರವೇಶ ಮಾಡುವಂತಹ ಒಂದು ವ್ಯವಸ್ಥೆ ಉತ್ತರ ದಿಕ್ಕಿನಲ್ಲಿ ಇರಬೇಕಾಗತ್ತೆ. ಉತ್ತರ ದಿಕ್ಕು ಯಾವುದೇ ಕಾರಣಕ್ಕೆ ಎತ್ತರವಾಗಿರಬಾರ್ದು, ಉತ್ತರ ದಿಕ್ಕು ತಗ್ಗಿರಬೇಕು. ದಕ್ಷಿಣ ದಿಕ್ಕು ಅದು ಎತ್ತರವಾಗಿರಬೇಕು, ನೈಋತ್ಯ ದಿಕ್ಕು ಅತಿ ಎತ್ತರವಾಗಿರಬೇಕು. ಬಾಕಿ ಎಲ್ಲ ದಿಕ್ಕುಗಳು ಕೂಡ ಉತ್ತರಕ್ಕಿಂತ ಸ್ವಲ್ಪ ಮಟ್ಟಿಗೆ ಎತ್ತರವಾಗಿರಬೇಕು. ನಿಮ್ಮ ಮನೆಯ ಬಾಗಿಲು ಉತ್ತರದಲ್ಲೇ ಇದ್ರೆ ಬಹಳ ಒಳ್ಳೆಯದು. ಆ ಉತ್ತರದಲ್ಲೂ ಕೂಡ ಎರಡು ಸ್ಥಾನ ಬರುತ್ತೆ. ಒಂದು ಯಾವುದಪ್ಪ ಅಂತ ಹೇಳಿದ್ರೆ ಒಂದು ಉತ್ತಮ ಭಾಗ, ಮತ್ತೊಂದು ನೀಚ ಭಾಗ. ಉಚ್ಚ ಸ್ಥಾನ, ನೀಚ ಸ್ಥಾನ ಅಂತ ಹೇಳ್ತಾರೆ. ಬಾಗಿಲು ಉಚ್ಚ ಸ್ಥಾನದಲ್ಲಿರಬೇಕು ಅಂದರೆ ನಿಮ್ಮ ಉತ್ತರ ದಿಕ್ಕಿನ ಬಾಗಿಲು ಪೂರ್ವಕ್ಕಿರ್ಬೋದು ಅಥವಾ ಉತ್ತರಕ್ಕಿರ್ಬೋದು, ಅದ್ರ ಮಧ್ಯೆ ಇರುತ್ತಲ್ಲ, ಈಶಾನ್ಯ ವಿಭಾಗದಲ್ಲಿ ಇರಬೇಕು. ಮನೆಯ ಒಂದು ನಿವೇಶನ 4 ಭಾಗ ಮಾಡಿದ್ರೆ ಒಂದು ಈಶಾನ್ಯ ವಿಭಾಗ, ಆ ವಿಭಾಗದಲ್ಲಿ ಇರಬೇಕು. ಈ ಥರ ಹಲವಾರು ಕೆಲವು ನಿಮಗೆ ಅರ್ಥ ಆಗುವಂತಹ ಸಂಗತಿ ಉತ್ತರದ ಬಗ್ಗೆ ಹೇಳಿದ್ದೇನೆ. ಹಾಗಾದರೆ ಉತ್ತರವನ್ನು ಕಂಟ್ರೋಲ್ ಮಾಡ್ತಾ ಇರುವಂತಹ, ನಿಯಂತ್ರಣ ಮಾಡ್ತಾ ಇರುವಂತಹ ಗ್ರಹ ಯಾವುದು ಅಂತ ಹೇಳಿದ್ರೆ ಬುಧ ಗ್ರಹ, ಮರ್ಕ್ಯುರಿ. ಅದು ಮಾನಸಿಕ ಸ್ಥಿತಿಯನ್ನ ತುಂಬ ಅತ್ಯುತ್ತಮವಾಗಿ ಮಾಡುವಂತಹ ಶಕ್ತಿ ಬುಧ ಗ್ರಹಕ್ಕಿದೆ. ಆದ್ದರಿಂದ ಮಕ್ಕಳು ಓದಬೇಕಾದ್ರೆ ಉತ್ತರಕ್ಕೆ ಮುಖ ಮಾಡಿ ಓದಬೇಕು. ನೀವು ಕನ್ನಡಿನ ಹಾಕಬೇಕಾದ್ರೆ ಉತ್ತರದ ಗೋಡೆಗೆ ಹಾಕಬೇಕು. ಅದು ಬಿಟ್ಟರೆ ಪೂರ್ವದ ಗೋಡೆಗೂ ಹಾಕ್ಬೋದು. ಉತ್ತರ ಬಿಟ್ಟರೆ ಪೂರ್ವ. ಉತ್ತರದಲ್ಲಿ ಚಜ್ಜ ಬರಬಾರ್ದು, ಭಾರ ಬರಬಾರ್ದು. ನಿಮ್ಮ ಆಲ್ಮೇರು ಅಥವಾ ಮತ್ತೊಂದು ತೆಗೆದು ಉತ್ತರ ದಿಕ್ಕಿನಲ್ಲಿ ಇಡಬಾರ್ದು. ಇವೆಲ್ಲ ಸಂಗತಿ ಉತ್ತರ ದಿಕ್ಕಿನ ಬಗ್ಗೆ ನೀವು ಗಮನ ಹರಿಸಿದಾಗ ಪರಿಪಾಲನೆ ಮಾಡುವಂತಹ ಸಂಗತಿಗಳು.
ಯಾವುದೋ ಕಾರಣಕ್ಕೆ ದೋಷ ಆಗ್ಬಿಡ್ತು, ಉತ್ತರದ ಕಡೆ ಬಾಗ್ಲಿಲ್ಲ ಸರ್, ಬೇರೆ ಕಡೆ ಇದೆ ನಂದು, ನೀಚ ಸ್ಥಾನದಲ್ಲಿದೆ ಸರ್, ಅದು ಆಗ್ನೇಯದ ಕಡೆ ಇದೆ ಸರ್, ಇನ್ನೇನೇನೇನೇನೋ ಬರುತ್ತೆ, ಉತ್ತರದ ಕಡೆ ಭಾಳ ದೊಡ್ಡ ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ ಸರ್, ಅದು ಎತ್ತರ ಇದೆ ಸರ್. ಏನು ಹೆದರಬೇಡಿ, ಯಂತ್ರ ತಂತ್ರ ಮಂತ್ರ ಅಂತ ವಿಧಾನ ಇದೆ. ಅದರ ಪ್ರಕಾರ ನೋಡಿ, ಇದೊಂದು ಯಂತ್ರ ಇದೆ, ಇದಕ್ಕೆ ಬುಧ ಯಂತ್ರ ಅಂತ ಕರೀತಾರೆ. ಕಾಪರ್ನಲ್ಲೇ ಮಾಡಿರ್ತಾರೆ, ಬೇರೆ ಇದರಲ್ಲಿ ಮಾಡಿರ್ಬಾರ್ದು. ಪ್ಯೂರ್ ಕಾಪರ್ನಲ್ಲಿ ಎನರ್ಜೈಸ್ ಮಾಡಿರ್ತಾರೆ, ಸಕಾರಾತ್ಮಕ ಶಕ್ತಿಯನ್ನು ಅದರೊಳಗಡೆ ಹಾಕಿರ್ತಾರೆ. ಅದನ್ನು ಯಜ್ಞ ಹೋಮ ಹವನಗಳು ಮಾಡಿ ಹವನಿತ ಯಂತ್ರ ಅಂತ ಹೇಳ್ತಾರೆ ಈ ಥರದ್ದು. ಈ ಬುಧ ಯಂತ್ರವನ್ನು ನೀವು ಮನೆಯಲ್ಲಿ ಎಲ್ಲೇ ದೋಷ ಇರಲಿ ಪರವಾಗಿಲ್ಲ, ಆ ಉತ್ತರದ ಗೋಡೆಗೆ ಹಾಕ್ಬಿಡಿ ಅಷ್ಟೆ. ಆವಾಗ ಉತ್ತರದ ಶಕ್ತಿಯೆಲ್ಲ ಅದನ್ನು ಎಳ್ಕೊಂಡು ಅಲ್ಲಿ ಉತ್ತರದ ಶಕ್ತಿ ಜಾಸ್ತಿ ಆಗತ್ತೆ. ಆ ನಿಮಿತ್ತ ನೀವು ಉತ್ತರವನ್ನು ತಲೆಯಲ್ಲಿ ಇಟ್ಕೊಂಡಾಗ ಯಾವುದೇ ಉತ್ತರದ ದೋಷ ಇದೆ ಅಂತ ಹೇಳಿದಾಗ ಈ ಬುಧ ಯಂತ್ರವನ್ನು ಸ್ಥಾಪನೆ ಮಾಡಿ. ಪ್ರತಿ ಸಲ ಹೇಳೋ ತರಹ ಈ ವಾಸ್ತು ದೀಪ ಹುತ್ತದ ಮಣ್ಣಿನಲ್ಲಿ 3 ಮಣ್ಣಲ್ಲಿ ಮಾಡಿರ್ತಾರೆ. ಹುತ್ತದ ಮಣ್ಣು ಅಂತ ಹೇಳ್ತೀವಿ ಅಷ್ಟೇ. ಅದರಲ್ಲಿ ಕೃಷ್ಣ ಜೇಡ, ಶುಕ್ಲ ಜೇಡ, ನಾಗಜೇಡ ಅಂತ 3 ಥರದ ಮಣ್ಣಿರುತ್ತೆ. ನಾಗಜೇಡ ಅಂದರೆ ಹುತ್ತದ ಮಣ್ಣು. ಅದರಲ್ಲಿ ಮಾಡಿದಂತಹ ದೀಪ ಇದನ್ನು ಮನೆಯಲ್ಲಿ ಉರಿಸಿ ಮನೆಯ ಯಾವುದೇ ತರಹದ ದೋಷಗಳಿದ್ರೂ ಕೂಡ ನಿವಾರಣೆ ಮಾಡುವಂತಹ ಶಕ್ತಿ ಇದಕ್ಕಿರುತ್ತೆ. ನಂತರ ನಿಮಗೆ ಮೊದಲಿಗೆ ಶುರು ಮಾಡಿದೆ ಗಂಟೆ 9 ಮೆಟಲಲ್ಲಿ ಮಾಡಿರುವಂತಹ ವಾಸ್ತು ಗಂಟೆ, ನೇಪಾಳದೇ ಒರಿಜಿನಲ್ ಗಂಟೆ. ಅಲ್ಲಿ 9 ಮೆಟಲಿಂದ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಸಿಗೋದೆಲ್ಲ ಡೂಪ್ಲಿಕೇಟ್ ಬ್ರಾನ್ಸ್ ಬೆಲ್ ಇರುತ್ತಷ್ಟೆ. ಅದರಲ್ಲಿ ಯಾವ ಥರದ ಅಂತಹ ಹೇಳ್ಕೊಳ್ಳೋಂತಹ ಶಕ್ತಿ ಇರೋದಿಲ್ಲ. ಮತ್ತು ಇದರಲ್ಲಿ ಪುರುಷ ಪ್ರಕೃತಿ ಅಂತ 2 ತರಹ ಗಂಟೆ ಬರುತ್ತೆ. ಒಂದು 6 ಕಿಲೋ ಸೈಕಲ್ಸ್, ಮತ್ತೊಂದು 8 ಕಿಲೋ ಸೈಕಲ್ಸ್. ಆ ಶಬ್ದ ಬರುವಂಥದ್ದು ನಾವು ಮನೆಯಲ್ಲಿ ಇಟ್ಕೋಬೇಕು. ಇದು 8 ಕಿಲೋ ಸೈಕಲ್ಸ್ನ ಬೆಲ್ಲು ನೋಡಿ, ಓಂ ಅಂತ ಶಬ್ದ ಉಂಟು ಮಾಡುತ್ತೆ. ಈ ಗಂಟೆಯನ್ನು ಮನೆ ಮುಂದೆ 33 ಸಲ ಬೆಳಿಗ್ಗೆ ಮತ್ತು ಸಂಜೆ ನುಡಿಸಿ ಆ ಶಕ್ತಿ ಎಷ್ಟು ದೂರ ಹೋಗುತ್ತೆ ಅಂದರೆ ಕಡಿಮೆ ಅಂದ್ರೂ ಕೂಡ 40 ಅಡಿ ದೂರಕ್ಕೆ ಹೋಗುತ್ತೆ ನಾವು ನುಡಿಸ್ತಾ ಇದ್ದರೆ. ಅಷ್ಟು ದೂರ ಕೇಳಿಸತ್ತ ಅಂತ ನಿಮ್ಗೆ ಅನ್ಬೋದು. ಖಂಡಿತ ನೀವು ಪ್ರಾಯೋಗಿಕವಾಗಿ ನೋಡಬಹುದು. ಅದರ ಅರ್ಥ ಏನಪ್ಪ ಅಂದರೆ ಆ 40 ಅಡಿಗಿಂತ ದೂರದಲ್ಲಿ ನಕಾರಾತ್ಮಕ ಶಕ್ತಿ ಇರುತ್ತೆ, ಅದು ನಮ್ಮ ಮೇಲೆ ಯಾವುದೇ ಎಫೆಕ್ಟ್ ಮಾಡೋದಿಲ್ಲ. ಇದು ನುಡಿಸ್ತಾ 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 ಅದನ್ನೆಲ್ಲ ದೂರ ಕಟ್ಟತ್ತೆ, ಮನೆಯಲ್ಲಿ ಸಕಾರಾತ್ಮಕ ಶಕ್ತಿನ ಜಾಸ್ತಿ ಮಾಡುತ್ತೆ, ನಕಾರಾತ್ಮಕ ಶಕ್ತಿನ ದೂರ ಮಾಡುತ್ತೆ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಉತ್ತರ ದಿಕ್ಕಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.